ಮಾಧ್ಯಮ ಬಂಧುಗಳೇ, ಮೊನ್ನೆ ಶಂಕರಾಚಾರ್ಯರ ದಿನಾಚರಣೆಯಲ್ಲಿ ನ್ಯಾಯಮೂರ್ತಿ ಎನ್ ಕುಮಾರ್ ಅವರು, ನಿವೃತ್ತ ನ್ಯಾಯಮೂರ್ತಿಗಳು ಎನ್ ಕುಮಾರ್ ಅವರು ಇತಿಹಾಸವನ್ನು ತಿರುಗ್ತಕ್ಕಂಥ ಕುಕೃತ್ಯವನ್ನ ಮಾಡಿದ್ದಾರೆ. ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅವಹೇಳನವಾಗಿ ಮಾತಾಡಿದ್ದಾರೆ. ಅವ್ರು ಏನ್ ಹೇಳ್ತಾರೆ, ಭಾರತದಲ್ಲಿ ಸಮಾನತೆಯನ್ನ ಅಂಬೇಡ್ಕರ್ ಬೋಧಿಸ್ಲಿಲ್ಲ, ಶಂಕರಾಚಾರ್ಯ ಬೋಧಿಸಿದ್ರು. ಅಂಬೇಡ್ಕರ್ ಅನುಯಾಯಿಗಳು ಅಂಬೇಡ್ಕರ್ ಸಮಾನತೆ ತಂದ ಸಮಾನತೆ ತಂದ ಅಂತ ಆದ್ಬೀದಿ ಇರೋರೆಲ್ಲ ಅದನ್ನೇ ಹೇಳ್ತಾರೆ ಅಂತೇಳಿ ಅತ್ಯಂತ ವ್ಯಂಗ್ಯವಾಗಿ ಮಾತಾಡಿ, ಒಂದ್ ಕಡೆ ಅಂಬೇಡ್ಕರ್ ಅವರ ಇತಿಹಾಸಕ್ಕೆ ಚ್ಯುತಿ ತರ್ತಕ್ಕಂಥ, ಮತ್ತೊಂದ್ ಕಡೆ ಅಂಬೇಡ್ಕರ್ ಅನುಯಾಯಿಗಳಿಗೆ ಅವಮಾನ ಮಾಡ್ತಕ್ಕಂಥ, ಆದ್ಬೀದಿಯಲ್ಲಿರೋರು ನಾನು ಅಂತಕ್ಕಂಥ ಒಂದು ಮಾತನ್ನ ಆಡೋದ್ರ ಮೂಲಕ ಓಲಿ ಸತ್ಯನಾರು ಹೇಳಿದ್ದಾರಾ ಅಂತ ನೋಡೋಣ ಅಂದ್ರೆ ಖಂಡಿತ ಸತ್ಯನೂ ಹೇಳಿಲ್ಲ. ಬಹುಶಃ ಈ ದೇಶದಲ್ಲಿ ಸಮಾನತೆಯನ್ನ ಬೋಧಿಸಿದಂಥವ್ರು, ಪ್ರೀತಿಯನ್ನ, ಶಾಂತಿಯನ್ನ ಬೋಧಿಸಿದವರು ಭಗವಾನ್ ಬುದ್ಧ. ಬುದ್ಧರ ಧಮ್ಮವನ್ನೇ ಈ ದೇಶದಿಂದ ಚಿತಾವಣೆ ಮಾಡಿ ತೆಗಿಬೇಕು ಅಂತಕ್ಕಂಥ ಸತಪ್ರಯತ್ನ ಮಾಡಿದಂಥ ಶಂಕರಾಚಾರ್ಯರ ಬಗ್ಗೆ ಶಂಕರಾಚಾರ್ಯರು ಈ ದೇಶದಲ್ಲಿ ಸಮಾನತೆ ಬೋಧಿಸಿದ್ರು ಅಂತ ಹೇಳ್ತಕ್ಕಂಥ ಒಂದು ಇತಿಹಾಸವನ್ನ ತಿರುಗ್ತಕ್ಕಂಥ ಒಂದು ಅಕೃತ್ಯವನ್ನ ಆ, ಸನ್ಮಾನ್ಯ ನಿವೃತ್ತ ಹೈಕೋರ್ಟ್ ನ್ಯಾಯಮೂರ್ತಿಗಳಾದಂಥ ಎನ್ ಕುಮಾರ್ ಅವರು ಮಾಡಿದ್ದಾರೆ. ಈ ಇತಿಹಾಸ ತಿರುಚುವಂತ ಮತ್ತೆ ರಾಷ್ಟ್ರ ನಾಯಕರಿಗೆ ಅಪಮಾನ ಮಾಡ್ತಕ್ಕಂಥ, ಅಗೌರವವಾಗಿ ಮಾತನಾಡ್ತಕ್ಕಂಥ ಒಂದು ಏನು ಮನಸ್ಥಿತಿ ಇದೆ, ಇದು ಮನುವಾದಿ ಮನಸ್ಥಿತಿಯ ಒಂದು ಕೃಪಾ ಕಟಾಕ್ಷ. ಇವರು ನಿರಂತರವಾಗಿ ಈ ಸಮಾನತಾವಾದಿಗಳ ಮೇಲೆ ವೈದಿಕ ವ್ಯವಸ್ಥೆಯ ಒಂದು ಪಾರಪತ್ಯವನ್ನ ಮೆರೆಯಲಿಕ್ಕೋಸ್ಕರ ಈ ನಾಯಕರನ್ನ ಅವಹೇಳನ ಮಾಡತಕ್ಕಂಥ ಒಂದು ಕೆಲಸವನ್ನ ಮಾಡಿದ್ದಾರೆ. ವಾಸ್ತವವಾಗಿ ನಾವು ಹೇಳೋದಾದ್ರೆ ಭಗವಾನ್ ಬುದ್ಧ ಈ ದೇ ಈ ನೆಲದಲ್ಲಿ ಏನು ಬುಡಕಟ್ಟು ಸಮಾಜ ಇದ್ದಾವೆ, ಈ ಸಿಂಧು ಕಣಿವೆ ನಾಗರಿಕರೇನಿದ್ದಾರೆ, ಈ ಬುಡಕಟ್ಟು ಮೂಲ ನಿವಾಸಿ ಭಾರತೀಯ ಸಮುದಾಯ ಏನಿದೆ, ಇದು ಅತ್ಯಂತ ಸಮತೆ, ನ್ಯಾಯ, ಪ್ರೀತಿ, ಅದಕ್ಕೂ ಮೀರಿ ಅವ್ವ ಸಂಸ್ಕೃತಿ ಪರಂಪರೆಯಲ್ಲಿ ಬಂದವರು. ವೈದಿಕ ಪರಂಪರೆಯಿಂದ ಬಂದಂಥ ಈ ಬ್ರಾಹ್ಮಣವಾದಿ ಮನಸ್ಥಿತಿಯನ್ನಿರ್ತಕ್ಕಂಥ ಈ ಬುಡಕಟ್ಟು ಸಮುದಾಯವನ್ನ ಸಾಂಸ್ಕೃತಿಕ ದಾಳಿಯನ್ನ, ರಾಜಕೀಯ ದಾಳಿಯನ್ನ ಮಾಡೋದ್ರ ಮೂಲಕ ಈ ನೆಲದಲ್ಲಿ ಅಸಮಾನತೆಯನ್ನ ಸೃಷ್ಟಿ ಮಾಡಿದಂತ ಇತಿಹಾಸ ಇದೆ ನಮ್ಮ ಕಂಡೆ. ಕೆ ಎಸ್ ಭಗವಾನ್ ಅವರು ಹಿಂದೂ ಸಾಮ್ರಾಜ್ಯಶಾಹಿ ಇತಿಹಾಸ ಮತ್ತೆ ಕೆ ಎಸ್ ಭಗವಾನ್ ಅವರು ಬರೆದಿರ್ತಕ್ಕಂಥ ಶಂಕರಾಚಾರ್ಯನ ಗೂಂಡಾಗಿರಿ ಮತ್ತು ಪ್ರತಿಗಾಮಿತನ ಪುಸ್ತಕಗಳಲ್ಲಿ ಈ ಎಲ್ಲವೂ ಕೂಡ ದಾಖಲಾಗಿದ್ದಾವೆ.
ಈಗಿರುವಂತ ಈ ಸಂದರ್ಭದಲ್ಲಿ ಅತ್ಯಂತ ಕರುಣಾ, ಶೀಲ, ಪ್ರಜ್ಞಾ ಆಧಾರ ಸ್ತಂಭಗಳ ಮೇಲೆ ಭಗವಾನ್ ಬುದ್ಧ ಕಟ್ಟಿದಂತ ಶಾಂತಿ, ಪ್ರೀತಿ, ಸಮಾನತೆಯ ತತ್ವವನ್ನ ಈ ನೆಲದಿಂದ ಕಿತ್ತಾಕ್ಬೇಕು ಅಂತಕ್ಕಂಥ ಶತ ಪ್ರಯತ್ನ, ಮೂವತ್ತೈದು ವರ್ಷ ಶತ ಪ್ರಯತ್ನ ಮಾಡಿದಂತ ಶಂಕರಾಚಾರ್ಯರು ಈ ನೆಲದಲ್ಲಿ ಸಮಾನತೆ ಬೋಧಿಸಿದ್ರು ಅಂತ ಹೇಳ್ತಕ್ಕಂಥ ಹಸಿ ಸುಳ್ಳನ್ನ ಈ ಸಮಾಜದಲ್ಲಿ ಬಿತ್ತಲಿಕ್ಕೆ ಹೊರಟಿದ್ದಾರೆ. ಈ ಮೂಲಕ ಹೈಕೋರ್ಟ್ ನ್ಯಾಯಾಧೀಶರಾದಂತ ಈ ಎನ್ ಕುಮಾರ್ ಅವರು ಭಾರತದ ಇತಿಹಾಸವನ್ನು ತಿರುಚುವ, ತಪ್ಪು ಸಂದೇಶವನ್ನು ಕೊಡುವ, ಮತ್ತೆ ರಾಷ್ಟ್ರ ನಾಯಕ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡ್ತಕ್ಕಂಥ ಒಂದು ಕೃತ್ಯವನ್ನ ಮಾಡಿರ್ತಕ್ಕಂಥ ಈ ಧೋರಣೆಯನ್ನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅತ್ಯಂತ ಉಗ್ರವಾಗಿ ಖಂಡಿಸ್ತದೆ. ಬಹುಶಃ ಇವರು ಈ ಸುಳ್ಳು ಹೇಳಿರೋದ್ರಿಂದ ಸರ್ಕಾರ ಇವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒತ್ತಾಯ ಮಾಡ್ತದೆ. ಈ ತರ ಹಸಿ ಸುಳ್ಳನ್ನ ಪ್ರತಿಪಾದಿಸಿ ಮನುವಾದಿ ಸಂಸ್ಕೃತಿಯನ್ನ, ಮನುವಾದಿ ವ್ಯವಸ್ಥೆಯನ್ನ, ವೈದಿಕ ಪರಂಪರೆಯನ್ನ ಅತ್ಯಂತ ಇಲ್ಲಿ ಮತ್ತೆ ಪ್ರತಿಪಾದಿಸ್ತಕ್ಕಂಥ ಜ್ಞಾನಗೇಡಿ ಈ ಮನಸ್ಥಿತಿಯನ್ನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತೀವ್ರವಾಗಿ ಖಂಡನೆ ಮಾಡ್ತದೆ. ಈ ಬಗ್ಗೆ ಸರ್ಕಾರ ಕ್ರಮ ಕೈಗೊಳ್ಳದಿದ್ರೆ ಹೋರಾಟವನ್ನು ರೂಪಿಸಬೇಕಾಗ್ತದೆ ಅಂತ ನಾನು ರಾಜ್ಯ ಸರ್ಕಾರಕ್ಕೆ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ.